ಸರ್ ನಮಸ್ಕಾರ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ ಇವತ್ತಿನ ದಿನದಲ್ಲಿ ಈ ಒಂದು ಒತ್ತಡದ ಜೀವನ ಶೈಲಿಯಲ್ಲಿ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಈ ಲಿವರ್ ರಿಲೇಟೆಡ್ ಇಶ್ಯೂಸ್ ತುಂಬಾ ಕಾಮನ್ ಅಂತ ಹೇಳ್ಬೋದು ಇದಕ್ಕೆ ಕಾರಣಗಳೇನು ಟಿ ಟಿವಿ ಎಲ್ಲ ವೀಕ್ಷಕರಿಗೆ ಮುರಳಿಯ ಪ್ರೀತಿಯ ನಮಸ್ಕಾರಗಳು ಮೇಡಮ್ ಕ್ವಶನ್ ತುಂಬ ಅದ್ಭುತವಾಗಿದೆ ಸೊ ಇವತ್ತು ನಾನು ಈ ಕ್ವಶನ್ಗೆ ಆನ್ಸರ್ ಹೇಳೋದಕ್ಕಿಂತ ಮುಂಚೆ ಈ ಆರೋಗ್ಯದ ಇಶ್ಯೂಗಳು ಅನ್ನೋದು ಯಾಕೆ ಹುಟ್ಕೊಂತು ಅನ್ನೋದುಗಳ ಬಗ್ಗೆ ಮೂಲ ಹೇಳೋಕ್ಕೆ ಇಷ್ಟಪಡ್ತೆ ಸೊ ಇವಾಗ ಆ ಯಾವುದೇ ಒಂದು ಹೆಲ್ತ್ ಇಶ್ಯೂಗೆ ಮೊದಲನೇದಾಗಿ ಆಯುರ್ವೇದ ನಮಗೆ ಸೊಲ್ಯೂಷನ್ ಕೊಟ್ಟಿದ್ದಂಥದ್ದು ಇದೆ ಸೊ ಆಯುರ್ವೇದ ಆದಮೇಲೆ ತುಂಬ ರೀತಿಯಾದಂತಹ ಕೆಲವು ಮೆಡಿಕೇಶನ್ಸ್ಗಳನ್ನು ನಾವು ನೋಡಿದ್ದೀವಿ ಹೋಮಿಯೋಪತಿ ಇರ್ಬೋದು ಹ್ಯಾಲೋಪತಿ ಇರ್ಬೋದು ಮತ್ತು ಅನದರ್ ಮೆಥಡಾಲಜಿಸ್ಗಳು ಒಂದು ಆ್ಯಕ್ಯುಪ್ರೆಷರ್ ಆಗಿರ್ಬೋದು ಅದು ಕೂಡ ಒಂದು ಡಿಫ್ರೆಂಟ್ ಟೆಕ್ನಿಕ್ಸ್ ಸೊ ಅದಾದಮೇಲೆ ಅದರ್ ಹೀಲಿಂಗ್ ಮೆಥಡ್ಸ್ಗಳೆಲ್ಲ ಇದೆ ಸೌಂಡ್ ಥೆರಪಿ ಅಂತ ಇರ್ಬೋದು ಇಪ್ನೋ ಥೆರಪಿ ಅಂತ ಇರ್ಬೋದು ದೇರ್ ಆರ್ ಮೆನಿ ವೇಸ್ಟ್ ಟು ಹೀಲ್ ಎನಿ ಆಫ್ ದ ಹೆಲ್ತ್ ಇಶ್ಯೂ ಅಂತ ಹೇಳ್ತಾರೆ ಸೊ ಯುನಿಕ್ ಟ್ರೂತ್ ಮೂಲಕ ನಾವು ಪ್ರಪಂಚಕ್ಕೆ ಏನು ಹೇಳಕ್ಕೆ ಹೊರಟಿದ್ದೀವಪ್ಪ ಅಂತ ಹೇಳಿದ್ರೆ ಯಾವುದೇ ಒಂದು ಹೆಲ್ತ್ ಇಶ್ಯೂ ಬಂದ ಆದಮೇಲೆ ನಾವು ಅದಕ್ಕೆ ಮುಲಾಮುಗಳನ್ನು ಹಚ್ಚೋದು ಅಷ್ಟೇನು ಸರಿ ಅಲ್ಲ ಅಂತ ಅನಿಸುತ್ತೆ ಯಾಕೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಜೀವನದ ಮೇಲೆ ತನ್ನ ಆಸೆಗಳ ಆಧಾರಿತವಾಗಿ ಎಲ್ಲವನ್ನೂ ಪಡ್ಕೊಳ್ಳೋಕ್ಕೆ ಭೂಮಿ ಮೇಲೆ ಬಂದಿರುವಂಥದ್ದು ಮೊದಲನೇದಾಗಿ ಇದು ಸೃಷ್ಟಿಯ ನಿಯಮನೂ ಹೌದು ಆದರೆ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಅವನಿಗೆ ಏನು ಬೇಕು ಅದನ್ನು ಪಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂದ ಸಂದರ್ಭದಲ್ಲಿ ಅನಾರೋಗ್ಯಗಳು ಬರುತ್ತೆ ಅಂತ ಹೇಳ್ಬೋದು ಸೊ ನಮ್ಗೆ ಗೊತ್ತಿರೋ ಹಾಗೆ ಪ್ರಕೃತಿಯಲ್ಲಿ ಪ್ರತಿಯೊಂದು ವಿಚಾರಗಳು ಕೂಡ ವಿಶಿಷ್ಟವಾಗವೇ ಇದ್ದಾವೆ ಅದೇ ರೀತಿ ಮನುಷ್ಯನೂ ಕೂಡ ತುಂಬ ವಿಶಿಷ್ಟವಾಗಿಯೇ ಇದ್ದಾನೆ ಈ ಆಯುರ್ವೇದ ಕಾಲದಲ್ಲಿಯೇ ನಾವು ಹುಡುಕಿದ್ರೆ ನೋಡಿದ್ರೆ ಅಲ್ಲಿಯೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಯ ವಿಶಿಷ್ಟತೆಗಳು ಏನು ಅಂತ ನಾವು ಅರ್ಥ ಮಾಡ್ಕೊಳೋಕೆ ಆಗಲಿಲ್ಲ ಸೊ ಆ ಕಾರಣದಿಂದಾಗಿ ಋಷಿ ಮುನಿಗಳಾಗಿರ್ಬೋದು ತುಂಬ ಮಹಾನ್ ವ್ಯಕ್ತಿಗಳಾಗಿರ್ಬೋದು ಒಂದಲ್ಲ ಒಂದು ರೀತಿ ಗ್ರೇಟ್ ಇನ್ವೆನ್ಷನ್ಸ್ಗಳನ್ನು ಮಾಡಿದ್ದಾರೆ ಸೊ ಅದು ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯವನ್ನು ಇದುವರೆಗೂ ತುಂಬ ಚೆನ್ನಾಗಿ ನೋಡಿದೆ ಅದಕ್ಕೆಲ್ಲದಕ್ಕೂ ನಾವೆಲ್ಲರೂ ಕೃತಜ್ಞರಾಗಿರಬೇಕು ಮೊದಲನೇದಾಗಿ ಸೊ ಬೇಸಿಕಲಿ ನಾವು ಯುನಿಕ್ ಟ್ರೂತ್ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಆಸೆಗಳು ಅವನ ವಿಶಿಷ್ಟತೆಯ ಅನುಗುಣವಾಗಿ ಇರುತ್ತೆ ಸೊ ಆ ಆಸೆಯನ್ನು ಅವನು ಪಡ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ಕ್ವಾಲಿಟಿಗಳು ಇರಬೇಕಾಗತ್ತೆ ಅದನ್ನು ಕನ್ನಡ ಭಾಷೆಯಲ್ಲಿ ಅರ್ಹತೆ ಅಥವಾ ಯೋಗ್ಯತೆ ಇವುಗಳನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇಳ್ತಾರೆ ಸೊ ಅದು ಒಂಥರ ಸೂಪರ್ಫಿಷಿಯಲ್ ಥಾಟ್ ಆಗಿಬಿಡ್ತು ಅರ್ಹತೆ ಮತ್ತು ಯೋಗ್ಯತೆ ಅಂತ ಸೊ ಇಲ್ಲಿ ಮಧ್ಯದಲ್ಲಿ ಬಂದು ಇಂಟ್ರೊಡ್ಯೂಸ್ ಆಗಿದ್ದಂಥ ಒಂದು ಕಾನ್ಸೆಪ್ಟ್ ಎಜುಕೇಷನ್ ಅಂತ ಸಿ ಅರ್ಹತೆಗಳು ಯೋಗ್ಯತೆಗಳನ್ನ ನಾವು ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೊ ಯುನಿಕ್ ಟ್ರೂತ್ ಮೂಲಕ ನಾವು ಪ್ರಪಂಚಕ್ಕೆ ಕೊಡಕ್ಕೆ ಏನು ಇಷ್ಟಪಡ್ತಿರೋದು ಅನ್ನೋದು ರೈಟ್ ಎಜುಕೇಷನ್ ರೈಟ್ ಎಜುಕೇಷನ್ ಪ್ರತಿ ವ್ಯಕ್ತಿಯ ಅನುಗುಣವಾಗಿ ಕೊಡ್ತಾ ಹೋದಾಗ ಸೃಷ್ಟಿಯಲ್ಲಿರುವಂತಹ ಎಲ್ಲ ವಿಶಿಷ್ಟ ವಿಚಾರಗಳಿಗೆ ನಾವು ಸರಿಯಾದಂತಹ ಒಂದು ಮಾರ್ಗದರ್ಶನವನ್ನು ನೀಡಿದಂತೆ ಆಗುತ್ತೆ ಆಗ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅವರ ವಿಶಿಷ್ಟತೆ ಅನುಗುಣವಾಗಿ ಎಲ್ಲ ರೀತಿಯಾದಂಥ ವಿಚಾರಗಳನ್ನು ಗ್ರಹಿಸಿ ಅವುಗಳನ್ನು ತನ್ನ ಜೀವನದಲ್ಲಿ ಅಪ್ಲೈ ಮಾಡ್ಕೊಳ್ಳೆ ಸ್ಟಾರ್ಟ್ ಮಾಡ್ತಾ ಹೋದಾಗ ಯಾವುದೇ ರೀತಿಯಾದಂಥ ಹೆಲ್ತ್ ಇಶ್ಯೂಗಳನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಇದುವರೆಗೂ ಕೂಡ ಒಬ್ಬ ವ್ಯಕ್ತಿಗೆ ಯಾವುದೇ ರೀತಿಯಾದಂಥ ಹೆಲ್ತ್ ಇಶ್ಯೂ ಬಂದಿದೆ ಅಂದ್ರೆ ಅವರಿಗೆ ತಿಳಿದೇ ಇರುವಂತಹ ವಿಚಾರಗಳ ಅವಶ್ಯಕತೆ ಅಥವಾ ಆಸೆಗಳ ಅವಶ್ಯಕತೆ ಇತ್ತು ಅವುಗಳನ್ನು ಅವರು ಸಂಪೂರ್ಣವಾಗಿ ಹೊಂದಲಿಕ್ಕೆ ಆಗ್ಲಿಲ್ಲ ಆ ಕಾರಣ ಮನಸ್ಸಿನಲ್ಲಿ ಕೊರಗು ಆಗಿ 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 ಅವರು ಆ ರೀತಿಯಾದಂಥ ಒಂದು ಹೆಲ್ತ್ ಇಶ್ಯೂಗಳಿಗೆ ಬರ್ತಾರೆ ಅಂತ ಹೇಳ್ತಾರೆ ಸೊ ನಾವು ಆರೋಗ್ಯವೇ ಭಾಗ್ಯ ಈ ಪ್ರೋಗ್ರಾಮ್ ಮೂಲಕ ಏನು ಹೇಳ್ತಾ ಇದ್ದೀವಿ ಅಂದರೆ ನಮ್ಮ ಸಂಪೂರ್ಣವಾದಂಥ ಆರೋಗ್ಯ ಅನ್ನೋದು ನಮ್ಮ ಆಲೋಚನೆಗಳು ಭಾವನೆಗಳು ಮತ್ತು ನಾವು ಇದುವರೆಗೂ ನೆಡ್ಕೊಳ್ತಿರುವಂತಹ ನಮ್ಮ ಬಿಹೇವಿಯರ್ಗಳು ಅಂದರೆ ನಡವಳಿಕೆಗಳ ಆಧಾರಿತವಾಗಿ ನಿಂತಿರುತ್ತೆ ಅಂತ ಹೇಳ್ತಿದ್ವಿ ಸೊ ಮೊದಲನೇದಾಗಿ ಹೇಳಬೇಕೇನಪ್ಪ ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಒಂದು ವಿಚಾರವನ್ನು ಪಡ್ಕೊಳ್ಬೇಕು ಅಂತ ಆಸೆ ಪಟ್ಟಿದ್ದಾನೆ ಅಂದರೆ ಅಲ್ಲಿ ಎರಡು ಮುಖ್ಯ ವಿಚಾರಗಳನ್ನು ನಾವು ಸೈಕಾಲಜಿಯಲ್ಲಿ ನೋಡಬೇಕಾಗತ್ತೆ ಅದರಲ್ಲಿ ಮೊದಲನೆಯದು ಅವರ ವ್ಯಕ್ತಿತ್ವ ಏನಿದೆ ಅಂತ ಸೊ ವ್ಯಕ್ತಿತ್ವ ಅವರ ಅರ್ಹತೆಯನ್ನು ತಿಳಿಸಬಹುದು ಅದೇ ರೀತಿ ಅವರಲ್ಲಿರುವಂಥ ಬುದ್ಧಿಗೆ ಬುದ್ಧಿವಂತಿಕೆಗಳು ಅವರ ಯೋಗ್ಯತೆಗಳನ್ನು ತಿಳಿಸ್ತಾ ಹೋಗಬಹುದು ಸೊ ಇಲ್ಲಿ ಅರ್ಹತೆ ಯೋಗ್ಯತೆಯನ್ನು ನಾವು ಪರ್ಸ್ನಾಲಿಟಿ ಮತ್ತೆ ಇಂಟೆಲಿಜೆನ್ಸ್ಗೆ ಹೇಳ್ತಾ ಹೋಗ್ತಿದೀವಿ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಏನೋ ಒಂದು ಸಾಧನೆ ಮಾಡ್ಬೇಕಂತ ಹೇಳಿದ್ರೆ ಇದೆರಡು ವಿಚಾರಗಳನ್ನು ಅವನು ಸಂಪೂರ್ಣವಾಗಿ ಗಮನದಲ್ಲಿ ಇಟ್ಕೊಳ್ಬೇಕು ಸೊ ಇಲ್ಲ ಅಂತ ಹೇಳಿದಾಗ ಏನಾಗುತ್ತೆ ಅವನು ಆಸೆ ಪಟ್ಟಿದ್ದನ್ನು ಪಡೆಯಕ್ಕೆ ಆಗಲ್ಲ ಪ್ರತಿಯೊಬ್ಬ ವ್ಯಕ್ತಿ ಎಲ್ಲ ಆಸೆಗಳನ್ನು ತನ್ನಿಂದ ತಾನೇ ಒಂದು ತನ್ನಿಂದ ತನಗೇನೆ ಬರುತ್ತೆ ಅಂತ ಇಲ್ಲ ಎಲ್ಲ ಆಸೆಗಳು ಅವನಿಂದ ಬರ್ಲಿಲ್ಲ ಅಂತಾದಾಗ ಅವನ ಸುತ್ತಮುತ್ತ ವಾತಾವರಣದ ಮೂಲಕವಾಗಿ ನನಗೆ ಏನು ಬೇಕು ಏನು ಬೇಡ ಅನ್ನೋಗಳನ್ನು ನಿರ್ವಹಿಸ್ತಾ ಹೋಗ್ಬಿಡ್ತಾನೆ ಸೊ ಇದು ಸಂಪೂರ್ಣವಾಗಿ ಆ ವ್ಯಕ್ತಿಯ ಬ್ರೈನ್ಗೆ ಸಂಬಂಧಪಟ್ಟಿದಂಥ ವಿಷಯವಾಗಿರುತ್ತೆ ಪ್ರತಿಯೊಬ್ಬ ವ್ಯಕ್ತಿಯು ತುಂಬ ವಿಶಿಷ್ಟ ಅಂತ ಹೇಳಿದರೆ ಆ ವ್ಯಕ್ತಿಯಲ್ಲಿನ ಬ್ರೈನ್ ವಿಶಿಷ್ಟವಾಗಿದೆ ಅಂತ ಹೇಳ್ಬೋದು ನಾವು ಬ್ರೈನ್ ವಿಶಿಷ್ಟತೆಯು ಕೂಡ ಪ್ರತಿಯೊಬ್ಬ ವ್ಯಕ್ತಿಯ ಆಸೆಗಳು ಆಕಾಂಕ್ಷೆಗಳು ಯೋಗ್ಯತೆಗಳು ಅರ್ಹತೆಗಳು ಇವೆಲ್ಲವನ್ನು ಕೂಡ ಹೇಳ್ತಾ ಇದೆ ಸೊ ಅವೆಲ್ಲವನ್ನು ಕೂಡ ನಾವಿವತ್ತು ಫಿಂಗರ್ ಪ್ರಿಂಟ್ಸ್ ಮೂಲಕ ಹೇಳುವಂಥದ್ದಾಗಿದೆ ಸೊ ನಾವ್ ಇವಾಗ ಯಾವ್ದೇ ಒಂದು ವಿಚಾರವನ್ನ ಆಸೆ ಪಟ್ಟಿದ್ದು ಅದು ಪಡೆಯಕ್ ಆಗಿಲ್ಲ ಅನ್ನೋದು ನಮ್ಗೆ ಹೆಲ್ತ್ ಇಶ್ಯೂನ ತರಕ್ಕೆ ಕಾರಣ ಆಗಿದೆ ಅಂತ ನಾವು ಯುನಿಕ್ ಟ್ರೂತ್ ಮೂಲಕ ಹೇಳ್ತಾ ಇದೀವಿ ಸೊ ಇವತ್ತು ನಾವೇನ್ ಮಾಡ್ತಿದೀವಿ ಅಂತ ಹೇಳಿದ್ರೆ ಪ್ರತಿ ಒಂದು ದೇಹದ ಆರ್ಗನ್ ಅಂತ ಏನ್ ಬರುತ್ತೆ ಸೊ ಅದು ನಮಗೆ ಗೊತ್ತಿಲ್ಲದೆ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ ಸೊ ಆ ಎಲ್ಲಾ ಕಾರ್ಯನಿರ್ವಹಿಸ್ತಿರೋ ವಿಚಾರಗಳು ನಮ್ಗೆ ಮೈಂಡ್ ಗಳ ಆಧಾರಿತವಾಗಿ ನಡೀತಾ ಇರುತ್ತೆ ಸೊ ಅದನ್ನ ನಾವು ಅನ್ಕಾನ್ಶಿಯಸ್ ಮೈಂಡ್ ಅಂತ ಕೂಡ ಹೇಳ್ತೀವಿ ಸೊ ಅನ್ಕಾನ್ಶಿಯಸ್ ಮೈಂಡ್ ಯಾವ ರೀತಿ ಕೆಲಸ ಮಾಡಿಸ್ತಾ ಇದೆ ಅಂತ ನಮ್ಗೆ ಏನು ಗೊತ್ತಿಲ್ಲ ಅಂದ್ರೆ ಹೃದಯ ಬಡಿತ ಯಾವ ರೀತಿ ಆಗ್ತಿದೆ ನಮ್ದು ಲಿವರ್ ಯಾವ ರೀತಿ ಕೆಲಸ ಮಾಡ್ತಿದೆ ಲಂಗ್ಸ್ ಯಾವ ರೀತಿ ಕೆಲಸ ಮಾಡ್ತಿದೆ ಅಥವಾ ಬಾಡಿ ಆರ್ಗನ್ ಎನಿ ಅದರ್ ಬ್ಲಡ್ ಸೆಲ್ಸ್ ವಾಟ್ ಎವರ್ ಯು ಕಾಲ್ ಇಟ್ ಆಸ್ ಸೊ ಅವೆಲ್ಲವೂ ಕೂಡ ನಮಗೆ ಒಂದು ಪ್ರಜ್ಞಾವಂತಿಕೆಯಲ್ಲಿ ಇಲ್ಲದೇ ನಡೀತಾ ಇದೆ ವಾಲಂಟ್ರಿ ಫಂಕ್ಷನ್ ವಾಲೆಂಟ್ರಿ ಫಂಕ್ಷನ್ಸ್ ಅಂತ ಕರಿಬಹುದು ಅಥವಾ ಇದೆ ಅಂತ ಅರ್ಥ ಸೊ ನಮ್ಮ ಜೀವನದಲ್ಲಿ ಎಷ್ಟೋ ವಿಚಾರಗಳು ಅನ್ಕಾನ್ಶಿಯಸ್ಲಿ ನಡೀತಾ ಇದೆ ಎಷ್ಟೋ ಜನ ಅನ್ಕಾನ್ಶಿಯಸ್ ಅಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕೆ ಆಗ್ತಾ ಇಲ್ಲ ಯಾಕೆ ಅಂದ್ರೆ ಅನ್ಕಾನ್ಶಿಯಸ್ ಅಲ್ಲಿ ಅಂತ ಹೇಳಿದ್ರೆ ನಾವು ಅಮ್ಮನ್ ಓಂಬಲ್ ಇದ್ದಂತಹ ಕೆಲವು ವಿಚಾರಗಳು ಅಂದ್ರೆ ಅಮ್ಮನ್ ಹೊಟ್ಟೆ ಒಳಗಿದ್ದಾಗ ಆದಂತಹ ಎಲ್ಲ ಘಟನೆಗಳನ್ನ ಅನ್ಕಾನ್ಶಿಯಸ್ ಮೈಂಡ್ ಅಲ್ಲಿ ಇರುತ್ತೆ ಅಂತ ಹೇಳ್ತೀವಿ ಮತ್ತೆ ಜೀರೋ ಇಂದ ಸಿಕ್ಸ್ ಇಯರ್ಸ್ ತನಕ ಇರಬೇಕಾದ್ರೆ ಅದೆಲ್ಲದೂ ಕೂಡ ಅಮ್ಮನ್ ಹೊಟ್ಟೆ ಅಂದ್ರೆ ನಾವು ಹುಟ್ಟಿದಾಗ ಜೀರೋ ಟು ಸಿಕ್ಸ್ ಇಯರ್ಸ್ ಏನ್ ಎಕ್ಸ್ಪೀರಿಯನ್ಸ್ ಮಾಡಿದ್ವಲ್ಲ ಅದನ್ನು ಕೂಡ ಅನ್ಕಾನ್ಶಿಯಸ್ ಇರುತ್ತೆ ಅಂತ ಹೇಳ್ತೀವಿ ಈ ಅನ್ಕಾನ್ಷಿಯಸ್ ಅಂದ್ರೆ ಯಾವ ರೀತಿಯಪ್ಪಾ ಅಂದ್ರೆ ನಮ್ಗೆ ಆಗೋಗಿರುವ ಘಟನೆಗಳನ್ನ ನಾವು ನೆನಪು ಇರೋದು ಅಂತ ಸೊ ಅದಕ್ಕೆ ಉದಾಹರಣೆ ಏನು ನಮ್ಮ ದೇಹದ ಒಳಗಡೆ ಇರುವಂತಹ ಎಲ್ಲ ದೇಹದ ಭಾಗಗಳು ಅವುಗಳ ಕೆಲಸವನ್ನು ಅವುಗಳೇ ಮಾಡ್ತಾ ಇದೆ ಅದನ್ನು ಕೂಡ ಬ್ರೈನ್ ಟೇಕ್ ಕೇರ್ ಮಾಡ್ತಾ ಇದೆ ಆ ಬ್ರೈನ್ ಅಲ್ಲಿ ಅನ್ಕಾನ್ಷಿಯಸ್ ಮೈಂಡ್ ಅಂತ ಇರುತ್ತೆ ಅದು ಇದೆಲ್ಲಾ ರೀತಿಯಾದಂತಹ ಕಾರ್ಯವನ್ನು ನಿರ್ವಹಿಸ್ತಾ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಸೊ ಇವತ್ತು ನಾವು ಲಿವರ್ ಅನ್ನೋ ಒಂದು ಆರ್ಗನ್ ಬಗ್ಗೆ ತುಂಬಾ ಡಿಟೇಲ್ ಆಗಿ ಡಿಸ್ಕಸ್ ಮಾಡೋಣ ಅಂತ ಇದೆ ಸೊ ಮೊದಲನೇದಾಗಿ ಲಿವರ್ ಡಿಸೀಸಸ್ಗಳು ಯಾಕೆ ಬರುತ್ತೆ ಅಂತ ಜನಗಳಲ್ಲಿ ಒಂದು ಕಲ್ಪನೆ ಇದೆ ಅವುಗಳು ಉದಾಹರಣೆಗಳಾಗಿ ಕೂಡ ಕೆಲವೊಂದು ಪ್ರೂಫ್ ಆಗಿ ಕೂಡ ಎಷ್ಟೋ ಒಂದು ನಮ್ಮ ಈ ಒಂದು ಮೆಡಿಕಲ್ ರಿಸರ್ಚ್ಗಳು ಹೇಳಿರೋ ಅಂಥ ವಿಚಾರಗಳಿರುತ್ತೆ ಇಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಎಷ್ಟೋ ಜನರು ಕೂಡ ಕುಡಿತಾ ಇರ್ತಾರೆ ಅವರಿಗೆ ಲಿವರ್ ಇಶ್ಯೂಸ್ ಬರಲ್ಲ ಎಷ್ಟೋ ಜನ ತಿಂಡಿ ಪದಾರ್ಥಗಳು ಕರೆದಂತಹ ವಿಚಾರಗಳನ್ನು ತಿಂತಾಯಿರ್ತಾರೆ ಅವರಿಗೆ ಲಿವರ್ ಪ್ರಾಬ್ಲಮ್ ಬರಲ್ಲ ಮತ್ತು ನಾನ್ ವೆಜ್ಗಳನ್ನು ಕೆಲವೊಬ್ರು ಯೂಸ್ ಮಾಡ್ತಿರ್ತಾರೆ ಅವ್ರಿಗೂ ಲಿವರ್ ಪ್ರಾಬ್ಲಮ್ ಬರಲ್ಲ ಕೆಲವೊಬ್ಬರುಗಳಿಗೆ ಮಾತ್ರ ಬರುತ್ತೆ ಅಂದರೆ ಎಲ್ಲರ ತಲೆಯಲ್ಲಿ ಅಂದ್ರೆ ಬುದ್ಧಿಜೀವಿಗಳಿಗೆ ಅನ್ಸುತ್ತೆ ಏ ಅವ್ನ ಎಷ್ಟೋ ವರ್ಷದಿಂದ ಕುಡಿತಾ ಇದಾನೆ ಅವ್ನ ಎಷ್ಟು ವರ್ಷದಿಂದ ಸ್ಮೋಕ್ ಮಾಡ್ತೇನೆ ಬಟ್ ಅವನಿಗೆ ಪ್ರಾಬ್ಲಮ್ ಬರ್ಲಿಲ್ಲ ಇವ್ನಿಗ ಹೆಂಗ್ ಬಂತು ಅಂತ ಒಂದು ಎಲ್ಲರಿಗೂ ಪ್ರಶ್ನೆ ಇದೆ ಆದ್ರೆ ಈ ಪ್ರಶ್ನೆಗೆ ಉತ್ತರ ಅನ್ನೋದು ಆ ವ್ಯಕ್ತಿಯ ವಿಶಿಷ್ಟತೆ ಅನುಗುಣವಾಗಿ ಇರುತ್ತೆ ಆ ವ್ಯಕ್ತಿಯ ಆಸೆಗಳೇನಿತ್ತು ಆ ವ್ಯಕ್ತಿಯಲ್ಲಿನ ಒಂದು ವ್ಯಕ್ತಿತ್ವ ಏನಿತ್ತು ಆ ವ್ಯಕ್ತಿಯಲ್ಲಿನ ಒಂದು ಬುದ್ಧಿವಂತಿಕೆ ಏನಿತ್ತು ಅವುಗಳ ಆಧಾರಿತವಾಗಿ ಬ್ರೈನ್ ಇವತ್ತು ರಚನೆ ಆಗಿರೋದನ್ನ ನಾವು ಹೇಳಕ್ ಬರ್ತಿದೀವಿ ಸೊ ಯಾವುದೇ ರೀತಿಯಾದಂತಹ ಲಿವರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅಂತ ಹೇಳಿದ್ರೆ ಅದು ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಫೀಲಿಂಗ್ ಬೇಸಲ್ಲಿ ಬರುತ್ತೆ ಆ ಫೀಲಿಂಗ್ ಏನಪ್ಪಾ ಅಂದ್ರೆ ಆಂಗರ್ ಅಂತ ಕರಿತೀವಿ ಕೋಪ ಯಾವ ಒಬ್ಬ ವ್ಯಕ್ತಿಯಲ್ಲಿ ತುಂಬಾ ಜಾಸ್ತಿ ಇರುತ್ತೆ ಆ ವ್ಯಕ್ತಿಯಲ್ಲಿ ಈ ಲಿವರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ ಸರ್ ಲಿವರ್ ಇಶ್ಯೂಸ್ಗೆ ಕಾರಣಗಳೇನು ಅಂತ ಹೇಳಿದ್ರಿ ಸೊ ಯಾವೆಲ್ಲ ರೀತಿ ಇಶ್ಯೂಸ್ ಬರುತ್ತೆ ಲಿವರ್ ಅಂತ ಹೇಳಿದಾಗ ಮೇಡಮ್ ಯಾವುದೇ ರೀತಿಯಾದಂಥ ಇಶ್ಯೂಸ್ಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ ಅಂತ ಹೇಳಿದರೆ ಇವತ್ತು ವಾಸ್ತವಿಕವಾಗಿ ನಮಗೆ ರಿಯಾಲಿಟಿಯಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಆ ಎಲ್ಲ ಹೆಲ್ತ್ ಇಶ್ಯೂಸ್ಗಳು ನಮ್ಮ ದೇಹದ ಒಳಗಿನ ಅಂಗಗಳಿಗೆ ಸಂಬಂಧಪಟ್ಟಿದ್ದಂಥದ್ದಾಗಿರುತ್ತೆ ಸೊ ನಾವು ದೇಹದ ಒಳಗಿನ ಅಂಗಗಳನ್ನು ಯಾವಾಗ ತುಂಬ ಆರೋಗ್ಯಕರವಾಗಿ ಟ್ರೀಟ್ ಮಾಡ್ತಾ ಹೋಗ್ತೀವಿ ಆವಾಗ ನಮಗೆ ಅನಾರೋಗ್ಯದ ತೊಂದರೆಗಳು ನಿವಾರಣೆ ಆಗ್ತಾ ಹೋಗುತ್ತೆ ಮೊದಲನೇದಾಗಿ ಲಿವರಿಗೆ ಸಂಬಂಧಪಟ್ಟಂಥ ಹೆಲ್ತ್ ಇಶ್ಯೂಸ್ಗಳು ಯಾವ್ದಾವುದಪ್ಪ ಅಂತ ಹೇಳಿದ್ರೆ ಫೀವರ್ ಏನಿದೆ ಅದು ಕೂಡ ಲಿವರ್ಗೆ ಸಂಬಂಧಪಟ್ಟಿದ್ದಾಗಿದೆ ಮತ್ತೆ ತುಂಬಾ ಜನ ದಪ್ಪ ಹಾಕ್ತಾ ಇರ್ತಾರೆ ಸೊ ಅದು ಕೂಡ ಲಿವರಿಗೆ ಸಂಬಂಧಪಟ್ಟಿದ್ದಾಗಿದೆ ನೆಕ್ಸ್ಟ್ ಕೂದಲು ಉದುರುವಿಕೆ ಅದು ಕೂಡ ಲಿವರಿಗೆ ಸಂಬಂಧಪಟ್ಟಿದ್ದಾಗಿದೆ ಮತ್ತೆ ಜಾಂಡೀಸ್ ಅಂತ ಏನೊಂದು ಕಾಯಿಲೆ ಇದೆ ಅದು ಕೂಡ ಲಿವರಿಗೆ ಸಂಬಂಧಪಟ್ಟಿದ್ದು ಮತ್ತೆ ವಾಮಿಟ್ ಆಗುವಂಥದ್ದು ಲೂಸ್ ಮೋಷನ್ ಆಗುವಂಥದ್ದು ಮತ್ತೆ ಎಷ್ಟೋ ಜನರಿಗೆ ಆಹಾರ ಸೇವನೆ ಮಾಡಕ್ಕೆ ಒಂದು ಫೀಲಿಂಗ್ ಬರ್ದೇ ಇರುವಂಥದ್ದು ಸೊ ಇದೆಲ್ಲದೂ ಕೂಡ ಲಿವರ್ಗೆ ಸಂಬಂಧಪಟ್ಟಂತ ಒಂದು ವಿಷಯಗಳಾಗಿದೆ ಸೊ ಇಲ್ಲಿ ಅನ್ಸುತ್ತೆ ಏನು ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಯಾವುದು ಕೂಡ ಒಂದೊಂದಕ್ಕೆ ಕನೆಕ್ಷನ್ ಇಲ್ಲ ಅಂತ ಅನ್ಸುತ್ತೆ ಆದರೆ ಲಿವರ್ ಏನ್ ಮಾಡುತ್ತಪ್ಪ ಅಂತ ಹೇಳಿದ್ರೆ ಇವು ಯಾವುದೇ ಒಂದು ಟಾಕ್ಸಿಕ್ ಅಂತ ಹೇಳಿದ್ರೆ ಅಂದರೆ ಯಾವುದೇ ಒಂದು ಆ ಏನ್ ಹೇಳ್ತೀವಿ ಅದು ಒಂದು ಕಲ್ಮಶ ಆಗಿರುವಂಥದ್ದು ಏನೇ ಇದ್ರು ಕೂಡ ಅದು ಫಿಲ್ಟರ್ ಮಾಡಿ ಪ್ಯೂರಿಫೈ ಮಾಡುವಂಥ ಒಂದು ಬ್ಯೂಟಿಫುಲ್ ಆರ್ಗನ್ ಅದು ಅದನ್ನ ಲಿವರ್ ಅಂತ ಕರಿತೀವಿ ಸೊ ಅಂತ ಯಾವುದೇ ರೀತಿಯಾದಂಥ ಆಹಾರ ಪದಾರ್ಥಗಳು ಅಂದರೆ ನಾವು ಕರೆದ ಪದಾರ್ಥಗಳಾಗಿರಬಹುದು ಅಥವಾ ಡ್ರಿಂಕ್ಸ್ ಆಗಿರಬಹುದು ಈ ರೀತಿ ಮೇಜರ್ ವಿಚಾರಗಳು ಎಲ್ಲವೂ ಕೂಡ ಇಲ್ಲಿ ಟಾಕ್ಸಿಕ್ಗಳನ್ನು ರಿಮೂವ್ ಮಾಡ್ತಾ ಹೋಗುತ್ತೆ ಸೊ ಯಾವಾಗ ಈ ಲಿವರ್ ಇದರ ಒಂದು ಸತ್ವವನ್ನು ಲೂಸ್ ಮಾಡ್ಕೊತಾ ಹೋಗುತ್ತೆ ಯಾವಾಗ ಲಿವರ್ ವೀಕ್ ಆಗ್ತಾ ಹೋಗುತ್ತೆ ಅವಾಗ ಈ ರೀತಿಯಾದಂತಹ ಹೆಲ್ತ್ ಇಶ್ಯೂಸ್ ಗಳೆಲ್ಲ ಬರ್ತಾ ಹೋಗುತ್ತೆ ಸೊ ಈ ಒಂದು ಫಿಲ್ಟ್ರಿಂಗ್ ಪ್ರಾಪರ್ ಆಗಿ ಆಗದೆ ಇರುವಾಗ ಈ ಆರ್ಗನ್ ತುಂಬ ಬಲಿಷ್ಠವಾಗಿ ಇಲ್ಲದೆ ಇರುವಾಗ ಈ ರೀತಿಯಾದಂಥ ಎಲ್ಲ ಹೆಲ್ತ್ ಇಶ್ಯೂಸ್ಗಳನ್ನು ನಾವು ನೋಡ್ತಾ ಹೋಗ್ತೀವಿ ಆದರೆ ಸೈಕಾಲಜಿಕಲಿ ನಾವೇನು ಹೇಳ್ತೀವಪ್ಪ ಅಂತ ಹೇಳಿದ್ರೆ ಈ ಆರ್ಗನ್ ಯಾವಾಗ ವೀಕ್ ಆಗುತ್ತೆ ಅಂತ ಪ್ರತಿಯೊಂದು ದೇಹದ ರಚನೆ ಹೇಗಿದೆ ಅಂದರೆ ಪ್ರತಿಯೊಂದು ಆರ್ಗನ್ನ ರಚನೆ ಏನಿದೆ ಸುತ್ತಮುತ್ತ ವಾತಾವರಣ ತುಂಬ ಪಾಸಿಟಿವ್ ಆಗಿದ್ದಾಗ ಅವರ ಆಸೆಗಳು ಆಕಾಂಕ್ಷೆಗಳು ಎಲ್ಲವೂ ಸಂಪೂರ್ಣವಾಗಿ ಈಡೇರ್ತಾ ಇರುವಾಗ ದೇಹದ ಎಲ್ಲ ಭಾಗಗಳು ಕೂಡ ತುಂಬ ಆರೋಗ್ಯವಾಗಿಯೇ ಇರುತ್ತೆ ಆದರೆ ಇಲ್ಲಿ ತೊಂದರೆ ಏನಾಗ್ತಿದೆ ಅಂತ ಹೇಳಿದ್ರೆ ಲಿವರ್ ಯಾಕೆ ವೀಕ್ ಆಗ್ತಿದೆ ಅದನ್ನು ತಿಳ್ಕೊಳ್ಬೇಕು ನಾವು